Kaatera challenging star Darshan ಅವ್ರದ್ದು ಮೂವಿ ಇದೇ ಡಿಸೆಂಬರ್ 29ನೇ ತಾರೀಕು ಬರ್ತಾ ಇದೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಇದು ಯಾವುದೇ ರೀತಿ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಅಲ್ಲ, ಕನ್ನಡ ಒಂದು ಭಾಷೆಗೆ ಮೀಸಲಾಗಿರುವಂಥ ಒಂದು ಸಿನಿಮಾ. ಬೇರೆ ಒಂದು ಸಿನಿಮಾಗಳಾಗ್ಲಿ, ಬೇರೆ ಮೊನ್ನೆ ಲಾಸ್ಟ್ ವೀಕು 2-3 ಫಿಲಮ್ ರಿಲೀಸ್ ಆಯ್ತು, ಆ ಹೆಸರುಗಳು ಬೇಡ. ಬಟ್ ಯಾವುದೇ ರೀತಿ ಪ್ಯಾನ್ ಇಂಡಿಯಾ ಸಿನಿಮಾ ಅದು ಇದು ಅಂತ ಏನೇ ಅಬ್ಬರ್ಸ್ಕೊಂಡು ಬಂದ್ರು, ಒಂದು ಸಲ ಕರ್ನಾಟಕ ಅಂತ ಒಂದು ಕೋಟೆ ಬಂದ್ರೆ ಅದು darshan ಬಾಸ್, ಹಂಗಂದ್ರೆ ಡಿ ಬಾಸ್ ಅವ್ರಿಗೆ ಮಾತ್ರ ಸೀಮಿತವಾಗಿರೋದು. ಅದು ಬಿಟ್ಟರೆ ಇಲ್ಲಿ ಎಂತ ದೊಡ್ಡ ಸಿನಿಮಾ ಆಗ್ಲಿ, ದೊಡ್ಡ ಸ್ಟಾರ್ ಆಗ್ಲಿ ಬಂದ್ ನಿಂತ್ರೆ ಅಖಾಡಕ್ಕೆ ಅಂತ ಒಂದು ಸಲ ನಿಂತ್ಕೊಂಡ್ರೆ ಡಿ ಬಾಸ್ ನ ಕ್ರಾಸ್ ಮಾಡಿ ಹೋಗಕ್ಕೆ ಇನ್ ಯಾರ ಕೈಲೂ ಸಾಧ್ಯನೇ ಇಲ್ಲ. 29ನೇ ತಾರೀಕು ಬರ್ತಾ ಇದೆ ಸಿನಿಮಾ. ಎಸ್ಪೆಷಲಿ ತರುಣ್ ಸುಧೀರ್ ಅವರು ಡೈರೆಕ್ಟ್ ಮಾಡಿರುವಂತ ಒಂದು ಸಿನಿಮಾ. ಅವರು ಒಬ್ರು ಡೈರೆಕ್ಟರ್ ಆಗಿ ಯಾವುದೇ ಕಾರಣಕ್ಕೂ ಸಿನಿಮಾ ಮಾಡಿಲ್ಲ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಅವರು ಆಲ್ರೆಡಿ ಬಾಸ್ ಫ್ಯಾನ್, ಮುಂಚೆಯಿಂದನೂ ಬಾಸ್ ಫ್ಯಾನ್, ಮುಂಚೆ ತುಂಬಾ ವರ್ಷಗಳಿಂದ ಗೊತ್ತು ಯಾವ ಕಂಟೆಂಟ್ ನ ತಗ್ಸಿದ್ರೆ ಎಲ್ಲಿ ಹಿಟ್ ಆಗುತ್ತೆ, ಎಲ್ಲಿ ವಿಸಿಲ್ ಹೊಡಿತಾರೆ, ಎಲ್ಲಿ ಚಪ್ಪಾಳೆ ಹೊಡಿತಾರೆ ಬಾಸ್ ಫ್ಯಾನ್ಸ್ ಅಂತ ಗೊತ್ತು. ಅದೇ ಒಂದು ಪಲ್ಸ್ ನ ಇಟ್ಕೊಂಡು ಅವ್ರೊಂದು ಮೂವಿ ಮಾಡಿರ್ತಾರೆ. ಅದೇ ರೀತಿ ಪ್ರೊಡಕ್ಷನ್ ಹೌಸ್ ಅಂತ ಬಂದ್ರು ಅಷ್ಟೇ, ರಾಕ್ ಲೈನ್ ಪ್ರೊಡಕ್ಷನ್, ಅದು ಅಷ್ಟು ಈಸಿ ಪ್ರೊಡಕ್ಷನ್, ಚಿಕ್ಕ ಚಿಕ್ಕ ಪುಟ್ಟ ಪ್ರೊಡಕ್ಷನ್ ಹೌಸ್ ಅಲ್ಲ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನ ಇಷ್ಟು ವರ್ಷ ಕೊಟ್ಕೊಂಡು ಬಂದಿರೋಂಥ ಒಂದು ಪ್ರೊಡಕ್ಷನ್ ಹೌಸ್. ಎಸ್ಪೆಷಲಿ darshanಗೆ ಅಂತ, darshan ಡಿ ಬಾಸ್ ಅಂತ ಬಂದ್ಬಿಟ್ರೆ ಲೈಕ್ ಅವ್ರಿಗೆ ಬೇರೆನೆ ಲೆವೆಲ್ ಕ್ರೇಜ್ ಇರುತ್ತೆ. ಸೊ ಅವ್ರದೇ ಒಂಥರ ಓನ್ ಹೌಸ್ ಇದ್ದಂಗೆ ರಾಕ್ ಲೈನ್ ಪ್ರೊಡಕ್ಷನ್ ಹೌಸ್. ಸೊ ನನ್ನ ಒಂದು ಒಪಿನಿಯನ್ ಅಂತಂದ್ರೆ, ಇವಾಗ ನಾನು ನ್ಯೂಸ್ ನೋಡಿರೋ ಪ್ರಕಾರ ಏನೋ ಇಷ್ಟು ಕ್ರೋರ್ಸ್ ಅಲ್ಲಿ ಈ ಅಂದ್ರೆ ಒಂದು ನಂಬರ್ ಆಫ್ ಅಮೌಂಟ್ ಅಲ್ಲಿ 2 ಡೇಸ್ ಇಂದನೋ 2 ಅವರ್ಸ್ ಇಂದನೋ ಬುಕ್ಕಿಂಗ್ ಆಗ್ತಾ ಇದೆ, ತುಂಬಾ ಗ್ರಾಸ್ ಆಗ್ತಾ ರೀಚ್ ಆಗ್ತಾ ಇದೆ ಅಂತ ಬರ್ತು. ನನಗೆಲ್ಲ ಕೇಳಿದ್ರೆ ಅವೆಲ್ಲ ಏನು ಅಲ್ಲ, ಇದೆಲ್ಲ ಬರೀ just teaser. Watch out guys. ಶುಕ್ರವಾರ ಏನಿದೆ, ಶನಿವಾರ ಏನಿದೆ, ಭಾನುವಾರ ಏನಿದೆ, ದಯವಿಟ್ಟು ಥಿಯೇಟರ್ ಕಡೆ ಯಾರು ತಲೆ ಹಾಕಕ್ ಹೋಗ್ಬೇಡಿ. ಟಿಕೆಟ್ಗಳನ್ನ ಎಕ್ಸ್ಪೆಕ್ಟ್ ಮಾಡಕ್ ಹೋಗ್ಬಿಟ್ಟು ಟಿಕೆಟ್ಗಳು ಸಿಗಲ್ಲ. ಒಂದ್ ವಾರ ಆದ್ಮೇಲೆ ಹೋಗಿ ಏನೇ ಕೇಳಿದ್ರು.
ಇನ್ನೊಂದು ಕ್ವಶನ್, 48 ಅವರ್ಸ್ ಅಲ್ಲಿ 1.5 ಕೋಟಿ ಮೇಲೆ ಹೋಗ್ತಾ ಇದೆ ಈಗ. ಆಲ್ಮೋಸ್ಟ್ ಎಲ್ಲ ಮಲ್ಟಿಪ್ಲೆಕ್ಸ್ ಅಲ್ಲೂ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಸೊ ಇದು ಅಂದ್ರೆ ಈಗ ಹಿಂದಿನ ಫಿಲಿಮ್ಗಳು ನೋಡ್ರೆ darshanದು ಏನು ಅಂದ್ರೆ ಅಷ್ಟೊಂದು ಅಬ್ಬರ ಏನು ಇರ್ಲಿಲ್ಲ ಅಂದ್ರೆ ಈ ನಡುವೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಹೇಳಿದ್ದು, ಹಿಂದಿನ ಫಿಲಮ್ಗಳಲ್ಲಾಗ್ಲಿ ಅವನೇ ಒಂದು ಅಷ್ಟು ಫಿಲಮ್ಗಳಲ್ಲಿ ನಮ್ಮ ಬಾಸ್ ಫಿಲಮ್ಗಳಲ್ಲಿ ಅಬ್ರ ಆಗ್ಲಿ ಏನೇನ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಏನೇ ಇಲ್ಲ ಅಂದ್ರೂ ಓಪನಿಂಗ್ಸ್ ಆಗ್ಲಿ ಅಂತ ಹೈಯೆಸ್ಟ್ ಓಪನಿಂಗ್ಸ್, ದೊಡ್ಡ ದೊಡ್ಡ ಓಪನಿಂಗ್ಸ್, ಓಪನ್ ಚಾಲೆಂಜ್ ಅಂದ್ರೆ ಎಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತು ಯಾರು ಹೈಯೆಸ್ಟ್ ಓಪನಿಂಗ್ಸ್ ತಗೊಂತಾರೆ ಅಂತ. ಅದನ್ನ ಮತ್ತೆ ನಾನು ಹೇಳಿ ಡಿ ಬಾಸ್ ಅಂತ ಎಕ್ಸಾಜುರೇಟ್ ಮಾಡಿ ಅದನ್ನ ಎಲ್ಲ ಹೇಳೋ ಅವಶ್ಯಕತೆ ಇಲ್ಲ. ಕಂಟೆಂಟ್ ಇರ್ಲಿ ಬಿಡ್ಲಿ, ಬಾಸ್ ಯಾವತ್ತಿದ್ರು ಬಾಸೆ. ಲಾಸ್ಟ್ ಫಿಲಮ್ ಅಲ್ಲಿ ಕಂಟೆಂಟ್ ಇಲ್ಲದೆ ಇರ್ಬೋದು, ಇನ್ನೊಂದು ಫಿಲಮ್ಗಳಲ್ಲಿ ಹಾಡ್ ಇಲ್ಲದೆ ಇರ್ಬೋದು, ಇನ್ನೊಂದು ಫಿಲಮ್ ಅಲ್ಲಿ ಏನೋ ಒಂದ್ ಚೆನ್ನಾಗಿಲ್ದೆ ಇರ್ಬೋದು, ಬಟ್ ಈ ಫಿಲಮ್ ಹಂಗಿರಲ್ಲ. ಆಡಿ ಓಪನ್ ಸ್ಟೇಟ್ಮೆಂಟ್ಗಳು ಎಲ್ಲಾ ಕಡೆಯಿಂದ ಬಂದಿದೆ, ಎಲ್ಲರೂ ಅನೌನ್ಸ್ ಮಾಡ್ತಾರೆ. ಡೈಲಾಗ್ ರೈಟರ್ ಇಂದ ಹಿಡಿದು ಕ್ಯಾಮ್ರಾ ಸಿನಿಮಾಟೋಗ್ರಾಫರ್ ಇಂದ ಹಿಡಿದು ಡೈರೆಕ್ಟರ್ ಇಂದ ಹಿಡಿದು ತುಂಬಾ ಹೋಪ್ಸ್ ಅಲ್ಲಿ ಮಾತಾಡ್ತಾರೆ. ಎಸ್ಪೆಷಲಿ ನಮ್ ಬಾಸ್ ಯಾವತ್ತೂ ಒಂದು ಮೀಡಿಯಾಗ್ ಬಂದ್ಬಿಟ್ಟು ಇಷ್ಟು ಹೋಪ್ಸ್ ಅಲ್ಲಿ ಯಾವ್ದೇ ಫಿಲಮ್ಗಳಾಗ್ಲಿ ಇಷ್ಟು ರೀಸೆಂಟ್ ಟೈಮ್ಸ್ ಅಲ್ಲಿ ಅಂತೂ ಮಾತಾಡಿಲ್ಲ. Kaatera ಅಂತ ಒಂದು ಫಿಲಮ್ಗೆ ಮಾತಾಡ್ತಾ ಇದಾರೆ ಅಂತ ಅಂದ್ರೆ ಫಿಕ್ಸ್ ಆಗ್ಬಿಡಿ, ಕಂಟೆಂಟು ಬೇರೆ ಲೆವೆಲಲ್ಲಿ ಇರುತ್ತೆ. ಇಷ್ಟು ದಿವಸ ಏನು ಎಲ್ಲರೂ ಕಂಟೆಂಟು ಕಂಟೆಂಟು ಕಂಟೆಂಟ್ ಅಂತ ಎಲ್ಲ ಮೆನ್ಷನ್ ಮಾಡ್ತಾ ಇದ್ರಿ, ಆ ಕಂಟೆಂಟ್ ಇದ್ರಲ್ಲಿ ನೋಡ್ತೀರಾ. ಅದೆಲ್ಲದ್ರ ಜೊತೆಗೂ ಆಕ್ಷನ್ ಸಾಂಗ್ಸ್ ಅಂತ ಬಂದ್ರೆ ತರುಣ್ ಸುಧೀರ್ ಅವರು ಕಮರ್ಷಿಯಲ್ ಅಲ್ಲಿ ನೆಕ್ಸ್ಟ್ ಲೆವೆಲ್ ಡೈರೆಕ್ಟರ್. ಅವ್ರ ಡೈರೆಕ್ಷನ್ ಬಗ್ಗೆ ನಮ್ಗೇನು ಹೋಪ್ ಹಂಗಂದ್ರೆ ಡೌಟೇ ಬೇಡ. ಅದೇನಿದೆ ಅಂತ ಎಲ್ಲ ಈ ಸಲ ಕ್ಲಾರಿಫಿಕೇಶನ್ ಆಗುತ್ತೆ. ಯಾರ್ಯಾರು ಪ್ಯಾನ್ ಇಂಡಿಯಾ, ಯಾರ್ಯಾರು ಕಂಟೆಂಟು, ಯಾರ್ಯಾರು ಕಮರ್ಷಿಯಲ್ ಅಂತ ಏನ್ ಹೇಳ್ತಾ ಇದೀರಾ, ಎಲ್ಲ ಪ್ಯಾಕೇಜ್ ನೋಡ್ಬೇಕು ಅಂದ್ರೆ ಈ ಸಲ ಬಂದು 29ನೇ ತಾರೀಕು ದಯವಿಟ್ಟು ಥಿಯೇಟರ್ ಮುಂದೆ ನಿಂತ್ಕೊಳ್ಳಿ. ಹೊರಗಡೆ ಹೋಗಿ ಟಿಕೆಟ್ ಸಿಗಲ್ಲ ನಿಮ್ಗೆಲ್ಲ. ದಯವಿಟ್ಟು ಈಚೆ ನಿಂತ್ಕೊಂಡು ಫ್ಯಾನ್ಸ್ ರಿವ್ಯೂ ಕೇಳಿಸ್ಕೊಳ್ಳಿ, ಸಾಕು. ಅಷ್ಟು ಸಿಕ್ಕಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಮೂವಿ ಹೆಂಗಿದೆ ಅಂತ.
ಲಾಸ್ಟ್ ಕ್ವಶನ್, ಎಲ್ಲಾ ಥಿಯೇಟರ್ಗಳಲ್ಲೂ ಎಷ್ಟು 6 ಶೋ ಇದೆ. ಸೊ ಕಾಟೇರಗೋಸ್ಕರ 7 ಶೋ ಮಾಡಿದ್ದಾರೆ because of fans ಅಂತ ಅಂದ್ಬಿಟ್ಟು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೋ, 7 ಶೋನಾ?
ಹೌದು,
9 ಅಲ್ಲ, 17 ಶೋ ಮಾಡಿದ್ರು ಟಿಕೆಟ್ ಸಿಗಲ್ಲ. ಒಂದ್ ಅರ್ಥ ಮಾಡ್ಕೊಂಬಿಡಿ, ಕರ್ನಾಟಕ ಕೋಟೆ ಇದು. ಬೇರೆ ಸ್ಟೇಟ್ ಅಲ್ಲಿ ಬೇರೆ ಲ್ಯಾಂಗ್ವೇಜ್ ನ ತಗೊಂಬರೋದು, ಇಲ್ಲ ನಮ್ಮ ಸ್ಟೇಟ್ ಅಲ್ಲಿ ಬೇರೆ ಲ್ಯಾಂಗ್ವೇಜ್ ತಗೊಂಬರೋದು. ತುಂಬಾ ದೊಡ್ಡ ಮೂವಿ ಲಾಸ್ಟ್ ವೀಕ್ ಅಷ್ಟೇ ತುಂಬಾ ದೊಡ್ಡ ಮೂವಿ, ಯಾವ್ಯಾವ್ದು ಮೂವಿ ಎಲ್ಲ ರಿಲೀಸ್ ಆಯ್ತು, ವೆಲ್ ಅಂಡ್ ಗುಡ್. ನಮ್ಮ ಕನ್ನಡ ಡೈರೆಕ್ಟರೇ, ನಮ್ಮ ಕನ್ನಡ ಪ್ರೊಡಕ್ಷನ್ ಹೌಸ್ ಎಲ್ಲ ಮಾಡಿರೋದು. ಬಟ್ ಆದ್ರೆ ಎಂತ ದೊಡ್ಡ ಸ್ಟಾರ್ ಆದ್ರೂ ಕರ್ನಾಟಕದಲ್ಲಿ ಡಿ ಬಾಸ್ ಫಿಲಂ ರಿಲೀಸ್ ಆಗ್ತಾ ಇದೆ ಅಂತ ಅಂದ್ರೆ ರಿಲೀಸ್ ಮಾಡುವಂತ ಧೈರ್ಯ ಇವತ್ತವರೆಗೂ ಯಾರಿಗೂ ಬಂದಿಲ್ಲ, ಮುಂದೆನೂ ಬರಲ್ಲ, ಮುಂದೆ ಟ್ರೈ ಕೂಡ ಮಾಡಕ್ ಹೋಗಲ್ಲ. 7 ಶೋ ಅಲ್ಲ, 17 ಶೋ ಹಾಕೋದು, ದಯವಿಟ್ಟು ಟಿಕೆಟ್ ಸಿಗಕ್ ಹೋಗಲ್ಲ. 3 ದಿವಸ ದಯವಿಟ್ಟು ಥಿಯೇಟರ್ ಕಡೆ ಮಾತ್ರ ತಲೆ ಹಾಕಕ್ ಹೋಗ್ಬೇಡಿ ಅಷ್ಟೇ.
ಅದು ಒಂದು ಇದು ಹೇಳ್ಬಿಡಿ. ಡಿಜಿಟಲ್ ಸಿನಿ ಅಡ್ಡಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
Digital Cini Adda ಕಡೆಯಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ದಯವಿಟ್ಟು ಈ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಯಾವುದೇ ರೀತಿ ಹೊಸ ವಿಡಿಯೋಸ್ಗಳಿಗೆ ನೋಟಿಫಿಕೇಶನ್ ನಿಮಗೆ ಬರ್ತಾ ಇರುತ್ತೆ, ಫಾಲೋ ಮಾಡ್ತಾರೆ. Thank you.